Hi friends, ಎಲ್ಲರಿಗೂ ನಮಸ್ಕಾರ. ಮಹಾನಟಿ ರಿಯಾಲಿಟಿ ಶೋನ ಗ್ರ್ಯಾಂಡ್ ಫಿನಾಲೆಯ ವಿನ್ನರ್ ಮತ್ತು ರನ್ನರ್ ಅಪ್ ಯಾರಾಗಿದ್ದಾರೆ, ಹಾಗೆಯೇ ಅವರಿಗೆ ಬಹುಮಾನವಾಗಿ ಎಷ್ಟು ಹಣ ಸಿಕ್ಕಿದೆ ಅಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಬನ್ನಿ. ಹೌದು ಫ್ರೆಂಡ್ಸ್, ಮಹಾನಟಿ ರಿಯಾಲಿಟಿ ಶೋನ 5ನೇ ಸ್ಥಾನದಲ್ಲಿ ಕಾರವಾರದ ಶ್ವೇತಾ ಅವರು ಪಡೆದುಕೊಂಡಿದ್ದು, ಇವರಿಗೆ ಬಹುಮಾನವಾಗಿ ಜೀ ಕನ್ನಡದ ವತಿಯಿಂದ 1 ಲಕ್ಷ ರೂಪಾಯಿ ವೋಚರನ್ನು ನೀಡಿದ್ದಾರೆ ಅಂತ ಹೇಳ್ಬೋದು. ಹಾಗೆಯೇ ಅದೇ ರೀತಿ 4ನೇ ಪ್ಲೇಸ್ನಲ್ಲಿ ಆರಾಧನಾ ಅವರಿಗೆ ಜೀ ಕನ್ನಡದ ವತಿಯಿಂದ 1 ಲಕ್ಷ ರೂಪಾಯಿಯನ್ನು ನೀಡಿದ್ದಾರೆ. ಮತ್ತು ಮೂರನೇ ಸ್ಥಾನವನ್ನು ಚಿತ್ರದುರ್ಗದ ಗಗನ ಬಾರಿ ಅವರು ಪಡೆದುಕೊಂಡಿದ್ದು, ಇವರಿಗೂ ಕೂಡ ಜೀ ಕನ್ನಡದ ವತಿಯಿಂದ 1 ಲಕ್ಷ ರೂಪಾಯಿ ಬಹುಮಾನವಾಗಿ ಸಿಕ್ಕಿದೆ ಅಂತ ಹೇಳ್ಬೋದು. ಇನ್ನು ಮಹಾನಟಿ ರಿಯಾಲಿಟಿ ಶೋ ಗ್ರ್ಯಾಂಡ್ ಫಿನಾಲೆಯಲ್ಲಿ ವಿನ್ನರ್ ಆಗಿ ಮೈಸೂರಿನ ಪ್ರಿಯಾಂಕಾ ಅವರು ಹೊರಹೊಮ್ಮಿದ್ದು, ಇವರಿಗೆ ಜೀ ಕನ್ನಡದ ವತಿಯಿಂದ ಬರೋಬ್ಬರಿಯಾಗಿ 15 ಲಕ್ಷ ರೂಪಾಯಿ ಹಾಗೆಯೇ ಒಂದು ಚಿನ್ನದ ಕಿರೀಟವನ್ನು ಸಹ ನೀಡಿದ್ದಾರೆ ಅಂತ ಹೇಳ್ಬೋದು. ಇನ್ನು ಮಹಾನಟಿ ಸೀಸನ್ 1ರ ಗ್ರ್ಯಾಂಡ್ ಫಿನಾಲೆಯ ರನ್ನರಪ್ ಆಗಿ ಚಿಕ್ಕಮಗಳೂರಿನ ದಿವ್ಯಾಶ್ರೀ ಅವರು ಹೊರಹೊಮ್ಮಿದ್ದಾರೆ. ಹಾಗಾಗಿ ಇವರಿಗೆ ಎರಡನೇ ಸ್ಥಾನದಲ್ಲಿ ಬಹುಮಾನವಾಗಿ 10 ಲಕ್ಷ ರೂಪಾಯಿಯನ್ನು ಜೀ ಕನ್ನಡದವರು ನೀಡಿದ್ದಾರೆ. ಇದಿಷ್ಟು ಮಹಾನಟಿ ರಿಯಾಲಿಟಿ ಶೋನ ಗ್ರ್ಯಾಂಡ್ ಫಿನಾಲೆಯ ಅಪ್ಡೇಟ್ಸ್ ಆಗಿದೆ ಅಂತ ಹೇಳ್ಬೋದು. ಹಾಗಾದರೆ ನಿಮಗೂ ಕೂಡ ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವುದನ್ನು ಮಾತ್ರ ಮರೆಯಬೇಡಿ. Thank you friends.